ಹಾಯ್ ಹಲೋ ನಮಸ್ತೆ, ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಫಿನಾಲೆ ಇನ್ನು ಮೂರು ದಿನ ಬಾಕಿ ಉಳಿದಿದೆ. ಹಾಗೆ ಬುಧವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ಯಾರ್ದು ಹೈಯೆಸ್ಟ್ ವೋಟ್ ಬಂದಿದೆ ಅಂದ್ರೆ, ಇನ್ನು ಫಸ್ಟ್ ಪ್ಲೇಸಲ್ಲಿರೋದು ಹನುಮಂತ ಲಂಬಾಣಿ ಅವರು. ಅವರಿಗೆ ವೋಟಿಂಗ್ ಲೈನ್ ಓಪನ್ ಆದಾಗಿಂದ ಇಲ್ಲಿವರೆಗೂ ಬುಧವಾರ ತನಕ ಅವರೇ ಫಸ್ಟ್ ಪ್ಲೇಸಲ್ಲಿರೋದು. ಅವ್ರ ಪ್ಲೇಸಲ್ಲಿ ಯಾರು ಚೇಂಜ್ ಆಗಿಲ್ಲ. ಹಾಗೆ ಬುಧವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ಅವರಿಗೆ ಬಂದಿರುವ ಮೊತ್ತ ಮೂವತ್ತು ಲಕ್ಷದ ಇಪ್ಪತ್ತೈದು ಸಾವಿರದ ನೂರ ಅರವತ್ತು ವೋಟ್ ಬಂದಿದೆ. ಹನುಮಂತ ಮತ್ತೆ ಬೇರೆ ಸ್ಪರ್ಧೆಗೆ ಹೋಲಿಸ್ಕೊಂಡ್ರೆ ತುಂಬಾ ಅಜಗಜಾಂತರ ವೋಟಿಂಗ್ ವ್ಯತ್ಯಾಸ ಇದೆ ಅಂತಾನೆ ಹೇಳ್ಬಹುದು. ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆಗೋಕೆ ಎಲ್ಲಾ ತರದ ಸಾಧ್ಯತೆ ಕಾಣಿಸ್ತಿದೆ ಹನುಮಂತು ಅವರಿಗೆ. ಇನ್ನು ಸೆಕೆಂಡ್ ಪ್ಲೇಸ್ ಅಲ್ಲಿರೋದು trivikram ಅವರು. ಅವರಿಗೆ ಬುಧವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ ಇಪ್ಪತ್ತೆಂಟು ಲಕ್ಷದ ತೊಂಬತ್ತೈದು ಸಾವಿರದ ಆರುನೂರ ಎಂಬತ್ತು ವೋಟ್ ಬಂದಿದೆ. mokshitha pai ಹಾಗೆ trivikram ಅವರ ವೋಟಿಂಗ್ ರಿಸಲ್ಟ್ ಅಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ ಅಂತಾನೆ ಹೇಳ್ಬೋದು. ಹಾಗೆ trivikram ಹಾಗೆ mokshitha pai ಅವರು ಸೆಕೆಂಡ್ನೇ ಪ್ಲೇಸಿಗೆ ತುಂಬಾನೇ ಟಫ್ ಫೈಟ್ ಕೊಡ್ತಿದ್ದಾರೆ ವೋಟಿಂಗ್ ರಿಸಲ್ಟ್ ಅಲ್ಲಿ. ನಿನ್ನೆಯಿಂದ ಇವರಿಬ್ರು ಫ್ಯಾನ್ಸ್ ತುಂಬಾನೇ ವೋಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಥರ್ಡ್ ಪ್ಲೇಸ್ ಅಲ್ಲಿರೋದು ಬುಧವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ mokshitha pai ಅವರು. ಅವರಿಗೆ ಬುಧವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ ಇಪ್ಪತ್ತೆಂಟು ಲಕ್ಷದ ಎಪ್ಪತ್ತೈದು ಸಾವಿರದ ಆರುನೂರ ಎಂಬತ್ತೈದು ವೋಟ್ ಬಂದ್ ಬಂದಿದೆ. ಇನ್ನು ವೋಟಿಂಗ್ ರಿಸಲ್ಟ್ ಅಲ್ಲಿ ವ್ಯತ್ಯಾಸ ಆಗಬಹುದು, ಯಾಕಂದ್ರೆ ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೂ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಏನ್ ಬೇಕಾದ್ರೂ ಆಗಬಹುದು, ಹೇಳಕ್ಕಾಗಲ್ಲ ಇದೇ ವೋಟಿಂಗ್ ರಿಸಲ್ಟ್ ಇರುತ್ತೆ ಅಂತ. ಹಾಗೆ ಫೋರ್ತ್ ಪ್ಲೇಸ್ ಅಲ್ಲಿರೋದು ugram manju ಅವರು. ಅವರಿಗೆ ಇಪ್ಪತ್ಮೂರು ಲಕ್ಷದ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೈದು ವೋಟ್ ಬಂದಿದೆ. ugram manju ಅವರಿಗೆ ನಿನ್ನೆಯಿಂದ ವೋಟಿಂಗ್ ಇನ್ನೂ ಜಾಸ್ತಿ ಆಗ್ತಿದೆ ಅಂತಾನೆ ಹೇಳ್ಬೋದು. ಹಾಗೆ ಇವರಿಗೂ bhavyagowda ಅವರಿಗೆ ಸ್ವಲ್ಪದ್ರಲ್ಲಿ ಅಂತರ ಇದೆ ಅಂತಾನೆ ಹೇಳ್ಬೋದು. bhavyagowda ಅವರು ಫಿಫ್ತ್ ಪ್ಲೇಸ್ ಅಲ್ಲಿ ಇದ್ದಾರೆ. ಅವ್ರಿಗೆ ಬಂದಿರೋ ವೋಟು ಇಪ್ಪತ್ಮೂರು ಲಕ್ಷದ ನಲವತ್ತೈದು ಸಾವಿರದ ಆರ್ನೂರ ಐವತ್ತು ವೋಟ್ ಬಂದಿದೆ. ugram manju ಹಾಗೆ bhavyagowda ಅವರಿಗೆ ಎಂಟು ಸಾವಿರದ ಮತಗಳ ಅಂತರವಿದೆ ಅಂತಾನೆ ಹೇಳ್ಬೋದು. ಹಾಗೆ ಫೋರ್ತ್ ಪ್ಲೇಸ್ಗೆ ತುಂಬಾನೇ ಕಾಂಪಿಟೇಷನ್ ಕೊಡ್ತಿದ್ದಾರೆ ugram manju ಹಾಗೆ bhavyagowda ಅವರು. ವೋಟಿಂಗ್ ನಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ ಅಷ್ಟೇ. ಹಾಗೆ ಸಿಕ್ಸ್ತ್ ಪ್ಲೇಸ್ ಅಲ್ಲಿ ಇರೋದು ರಜತ್ ಅವರು. ಅವ್ರಿಗೆ ಬಂದಿರೋ ಬುಧವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ ಹದಿನೆಂಟು ಲಕ್ಷದ ನಲವತ್ತಾರು ಸಾವಿರದ ಏಳ್ನೂರ ಮೂವತ್ತೈದು ವೋಟ್ ಬಂದಿದೆ. ಬಟ್ ನನಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಒಬ್ಬ ಸ್ಪರ್ಧಿಗೆ ಒಂದ್ ಕ್ರೋರ್ ವೋಟ್ ಬಂದಿದೆ ಅಂತ ಅಪ್ಡೇಟ್ ಇದೆ. ಹಾಗೆ ನಿಮ್ಮ ಪ್ರಕಾರ ಯಾರಿಗೆ ಬಂದಿರ್ಬೋದು ಒಂದ್ ಕ್ರೋರ್ ವೋಟ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೋಷಿಯಲ್ ಮೀಡಿಯಾದಲ್ಲಿ ಸ್ಪರ್ಧಿಗಳ ಪರವಾಗಿ ಬರ್ತಿರೋ ಕಮೆಂಟ್ಸ್ ಅಥವಾ ಕಮೆಂಟ್ಸ್ಗೆ ಬರ್ತಿರುವ ಲೈಕ್ಸ್ನ ನಂಬಿ ಕೂರಬೇಡಿ. ಅದನ್ನ ನಂಬಿ ಕೂತ್ರೆ ನಿಮ್ಮ ನೆಚ್ಚಿನ ಸ್ಪರ್ಧಿ ಎಲಿಮಿನೇಟ್ ಆದ್ಮೇಲೆ ಡಿಸರ್ವಿಂಗ್ ವಿನ್ನರ್ ಅಂತ ಕಮೆಂಟ್ ಹಾಕ್ತಾ ಕೂರ್ಬೇಕಾಗುತ್ತೆ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ವೋಟ್ ಮಾಡಿ, ಹಾಗೆ ನಿಮ್ಮ ನೆಚ್ಚಿನ ಸ್ಪರ್ಧಿನ ವಿನ್ ಮಾಡಿ.